ದಲಿತ ಮುಖಂಡ ಮತ್ತು ತಮಿಳುನಾಡು ಬಿಎಸ್ಪಿ ರಾಜ್ಯಾಧ್ಯಕ್ಷ ಅಮ್ಸ್ಟ್ರಾಂಗ್ ರವರ ಹತ್ಯೆಯನ್ನು ಖಂಡಿಸಿ ಕರ್ನಾಟಕ ಗಡಿ ಅತ್ತಿಬೆಳೆಯಲ್ಲಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಬೃಹತ್ ಪ್ರತಿಘಟನೆ ಧರಣಿ ಹಮ್ಮಿಕೊಂಡಿದ್ದರು. ಈ ಪ್ರತಿಭಟನೆ ಧರಣಿ ಕಾರ್ಯಕ್ರಮದಲ್ಲಿ ಹೆಬ್ಬಾಳ ವೆಂಕಟೇಶ್ ರಾಜ್ಯಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ, ಕೆ ಮರಿಯಪ್ಪ ರಾಜ್ಯಾಧ್ಯಕ್ಷರು ಕರ್ನಾಟಕ ಜನಾಂದೋಲನ ಸಂಘಟನೆ, ಮುನಿ ಆಂಜನಪ್ಪ ರಾಜ್ಯಾಧ್ಯಕ್ಷರು ಪ್ರಜಾ ವಿಮೋಚನಾ ಚಳವಳಿ, ಕೆಸಿ ನಾಗರಾಜ್ ರಾಜ್ಯಾಧ್ಯಕ್ಷರು ಭಾರತೀಯ ಮೂಲ ನಿವಾಸಿ, ಬಿಲ್ತೂರು ವೆಂಕಟೇಶ್ ರಾಜ್ಯಾಧ್ಯಕ್ಷರು ಕರ್ನಾಟಕ ರಿಪಬ್ಲಿಕ್ ಸಂಘಟನೆ, ಕಾಡುಗೋಡಿ ಸೋನಪ್ಪ ರಾಜ್ಯಾಧ್ಯಕ್ಷರು ಕರ್ನಾಟಕ ದಲಿತ ಶ್ರೇಯ ವೇದಿಕೆ, ಎಸ್ಕೆ ವೆಂಕಟೇಶ್ ಮತ್ತು ದಲಿತ ನಾಯಕರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಕೊಲೆ ಮಾಡಿರುವ ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡು ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ತಮಿಳುನಾಡು ಸ್ಟಾಲಿನ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸರ್ಕಾರವಂತೆ ಸರ್ಕಾರ, ಕಾನೂನಂತೆ ಕಾನೂನು. ಎರಡು ಕೋಟಿ ಪರಿಹಾರ ಬೇಕು, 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 ಬೇಕು. ನಿಜವಾದ ಕೊಲೆಗಳು ಬಂಧಿಸಲೇಬೇಕು.
ಸರ್ಕಾರಕ್ಕೆ
ಅಧ್ಯಕ್ಷ ಅಂತ ನಮ್ಮೆಲ್ಲರ ಹಿರಿಯ ಹೋರಾಟಗಾರರಂತ ಹೆಬ್ಬಾಳ್ ವೆಂಕಟೇಶ್ ಅವರು ಬಂದಿದ್ದಾರೆ. ಅವರಿಗೆ ತಮ್ಮೆಲ್ಲರಿಗೂ ಕೂಡ ಈ ಒಂದು ಹೋರಾಟಕ್ಕೆ ಆತ್ಮೀಯವಾದಂತಹ ಸ್ವಾಗತವನ್ನು ಕೊಡ್ತಾರೆ. ಹಾಗೆಯೇ ಏನು ಈ ಒಕ್ಕೂಟದ ರಾಜ್ಯಾಧ್ಯಕ್ಷ ಅಂತ
ಈ ವಾಡ
ಸ್ಟಾಲಿನ್ ಎಂದಿರ ವಾನ್ ಪೀಕುಡೆಂದಿರ.
ಏ ಹಳ್ಳಿ ನಮ್ಮದು, ಕೆಲಸ ಎಲ್ಲ ನಮ್ಮದು. ಏ ಸುತ್ತಿ ನಮ್ಮದು, ಕತ್ತಿ ನಮ್ಮದು, ಆರ ನಮ್ಮದು, ಗುದ್ಲಿ ನಮ್ಮದು, ಹಾ ಬಂಡಿ ನಮ್ಮದು, ಬಂಡೆತ್ತು ನಮ್ಮದು. ಏ ಬಂಡಿ ನಮ್ಮದು, ಬಂಡೆತ್ತಿ ನಮ್ಮದು. ಒಡಿಯ ನೋಡಿರೋ, ಅವನ ಜೋಕು ನೋಡಿರೋ. ಏ ಗಾವ್ ಹಮಾರ, ಏ ಗಲಿ ಹಮಾರೆ, ಏ ಬಸ್ತಿ ಹಂಸರೇ, ಅರೆ ಕಾಮು ಹಂಸರೇ. ಏ ಅಲ್ಲಪ್ಪನ ತೋಡಪ್ಪನ ಕುಮಾಲಪ್ಪನ ಬೈಲು ಅಪ್ಪನ ಹಾ ಅಪ್ಪನರೇ, ಬೈಲು ಗಾಡಿ ಅಪ್ಪನರೇ. ಏ ಬೈಲು ಅಪ್ಪನರೇ, ಬೈಲು ಗಾಡಿ ಅಪ್ಪನರೇ. ಏ ಮೋದಿ ಕೌನ್ ರೇ, ಉಸ್ಕಾ ಜುಲ್ಮ್ ಕ್ಯಾ ರೇ? ए मोदी कौन रे, उसका जुल्म क्या रे? ಸ್ನೇಹಿತರೆ, ಈಗ
ಅತ್ಯಂತ ಎಲ್ಲ ಸಭೆಗಳನ್ನು ಆಯೋಜನೆ ಮಾಡಿ ಆ ಸಭೆಗಳನ್ನು ಯಶಸ್ವಿ ಮಾಡೋದ್ರ ಮೂಲಕ, ಸಂಘಟನೆ ಮಾಡೋದ್ರ ಮೂಲಕ. ಆದರೆ ಇವತ್ತು ಈ ಆರ್ಮ್ಸ್ಟ್ರಾಂಗ್ ಭೀಕರ ಕೊಲೆಯನ್ನು ಕೊಲೆಯ ಸನ್ನಿವೇಶ ನೋಡಿದ್ರೆ ತಮಿಳುನಾಡು ಸರ್ಕಾರದಲ್ಲಿ ಬಂಧುಗಳೇ, ಇವತ್ತು ಈ ಆರ್ಮ್ಸ್ಟ್ರಾಂಗ್ ಕೊಲೆಯನ್ನ ಖಂಡಿಸಿ ನಾವೆಲ್ಲರೂ ಖಂಡಿಸಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ಕರ್ನಾಟಕ ಘಟಕದ ವತಿಯಿಂದ ನಾವು ಈ ಉಗ್ರವಾಗಿ ಖಂಡಿಸಿ ಕೊಲೆಯನ್ನ, ಈ ಕೊಲೆಗೆ ಕಾರಣರಾದವರನ್ನ ಯಾವುದೇ ಕಾರಣಕ್ಕೂ ಅವರಿಗೆ ರಿಯಾಯಿತಿ ತೋರಿಸದೆ ಬಂಧಿಸಬೇಕು. ಎಲ್ಲ ಆರೋಪಿಗಳನ್ನ ಕೂಡ.
தோழர்களே, இன்று போராடக்கூடிய சக்தி உள்ள ஒரு இளைஞனை கொலைவெறி தாக்குதலுடன் அரசு பின்னணியுடன் நடந்ததா என்பது சந்தேகத்துடன் பார்க்க வேண்டியதாக இருக்கின்றது. ஒன்று மட்டும் நல்லா
ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.
ಈ ಹೋರಾಟನ ಬೆಂಬಲಿಸಿ ಭಾರಿ ದೊಡ್ಡ ಮಟ್ಟದ ಹೋರಾಟಗಳನ್ನ ಎಲ್ಲಾ ರಾಜ್ಯಗಳಲ್ಲೂ ಮಾಡ್ತಾರಂತೆ. ಮೇಡಮ್ ಅವರು ಯಾರು ಮಾಯಾವತಿ ಮೇಡಮ್ನವರು ಆದೇಶ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಗೋಪಿನಾಥ್ ಅವರು ಹೇಳಿದ್ರು.
ಅತ್ತಿಬೆಲೆಯ ಭಾಗದಲ್ಲಿ, ಗಡಿ ಭಾಗದಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ನಾವು ಏನು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ನಾವು ಅರ್ಮಾಸ್ಟ್ರಾಂಗ್ ಅನ್ನೋ ಒಂದು ದಲಿತ ಮುಖಂಡನ ಹತ್ಯೆಯನ್ನ ಖಂಡಿಸಿ ಇವತ್ತು ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಿಂದ ದಲಿತ ನಾಯಕರುಗಳೆಲ್ಲ ಈ ಒಂದು ಭಾಗದಲ್ಲಿ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಅರ್ಮಾಸ್ಟ್ರಾಂಗ್ ಒಂದು ವಿದ್ಯಾವಂತ, ಆ ವ್ಯಕ್ತಿ ಒಂದು ಕಾನೂನಿನ ಒಂದು ಪದವಿ ಪಡ್ತಕ್ಕಂಥ ಒಂದು ವ್ಯಕ್ತಿ, ಅನೇಕ ಪದವೀಧರರನ್ನ ಅವರು ಉನ್ನತ ಮಟ್ಟಕ್ಕೆ ಏರಿಸಿರ್ತಕ್ಕಂಥದ್ದು, ಬಡವರ ಪರವಾಗಿ ಕೆಲಸ ಮಾಡಿರ್ತಕ್ಕಂಥದ್ದು, ಇವರನ್ನೆಲ್ಲ ಕೂಡ ಸಹಿಸಿಕೊಳ್ಳದೆ ಇರ್ತಕ್ಕಂಥ ಜನ ಅವರನ್ನ ಸರಿಸುಮಾರು ಬೆಳಗ್ಗೆ ಆರರಿಂದ ಏಳು ಗಂಟೆಯ ಸಮಯದಲ್ಲಿ ಅವರ ಮನೆ ಬಳಿ ಇರ್ತಕ್ಕಂಥ ಒಂದು ಜಾಗದಲ್ಲಿ ಆರು ಮತ್ತು ಏಳು ಜನಗಳ ಒಂದು ವ್ಯಕ್ತಿಗಳು ಹೋಗಿ ಕೃತ್ಯ ಮಾಡಿರ್ತಕ್ಕಂಥದ್ದು.
ಏನು ತಮಿಳುನಾಡಲ್ಲಿ ಆರ್ಮ್ಸ್ಟ್ರಾಂಗ್ ಅಂತ ಅನ್ನುವಂತ ದಲಿತ ನಾಯಕನನ್ನು ಕೊಲೆ ಮಾಡಿದ್ದಾರೆ, ಅದನ್ನ ಖಂಡಿಸಿ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಪ್ರತಿಭಟನೆ ಮಾಡಿ ಈ ಗಡಿ ಭಾಗದಲ್ಲಿ, ಕರ್ನಾಟಕ ಗಡಿ ಭಾಗದಲ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆದಂತ ಶ್ರೀನಿವಾಸ್ ಅವ್ರಿಗೆ ಈ ಮನವಿ ಪತ್ರವನ್ನ ಕೊಡ್ತಾ ಇದ್ದೇವೆ. ದಯಮಾಡಿ ಇದನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕು, ಕೇಂದ್ರ ಸರ್ಕಾರಕ್ಕೂ ಮುಟ್ಟಿಸ್ಬೇಕು ಅಂತ ಹೇಳ್ತಾ ಈ ಮನವಿಯನ್ನ ಕೊಡ್ತಾ ಇದ್ದೇವೆ.
ಮನವಿ ಪತ್ರವನ್ನು.
ದಿನ ಏನು ನೀವು ಆರ್ಮ್ಸ್ಟ್ರಾಂಗ್ ದಲಿತ ಮುಖಂಡರಾದ ಆರ್ಮ್ಸ್ಟ್ರಾಂಗ್ ಅವರ ಕೊಲೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಅದರ ಮನವಿ ಪತ್ರ ಇರೋದು ಮಾನ್ಯ ಡಿ ಎಸ್ ಪಿ ಸಾಹೇಬರು ಬರಬೇಕಾಯ್ತು, ಆದ್ರೆ ಅವ್ರು ಯಾರೋ ಮೀಟಿಂಗ್ ಇರೋದ್ರಿಂದ ಅವ್ರು ಬರೋಕ್ಕಾಗಲ್ಲ, ತಗೊಂಡು ಕಳಿಸಿ ಅಂತ ಹೇಳಿದ್ದಾರೆ. ನಿಮ್ಮ ಮನವಿ ಪತ್ರವನ್ನು ಮಾನ್ಯ ಡಿ ಎಸ್ ಪಿ ಸಾಹೇಬರ ಕಚೇರಿಗೆ ಕಳಿಸಿ ಅದನ್ನ ಸರ್ಕಾರಕ್ಕೆ ಮುಟ್ಟೋ ಥರ ನಾವು ಏರ್ಪಾಟು ಮಾಡ್ತೀವಿ. ಜೈ ಭೀಮ್.
ಇವತ್ತೇನು ಪ್ರತಿಭಟನೆ ನಡೀತಾ ಇದೆ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ. ಆರ್ಮ್ಸ್ಟ್ರಾಂಗ್ ತಮಿಳುನಾಡಿನ ದಲಿತ ಮುಖಂಡರು ಇವತ್ತು ಅವರು ಒಬ್ಬರನ್ನ ಸಾಯಿಸಿರ್ಬೋದು, ಅವರ ಮುಖಾಂತರವಾಗಿ ನಾವೆಲ್ಲರನ್ನೂ ಉಟ್ಕೊಂಡಿದ್ದೀರಿ. ಅವ್ರ ಹೆಸರು ಹೇಳಕ್ಕೆ ನಾವೆಲ್ಲ ಇದ್ದೀರಿ ಅಂತ ಅನ್ನೋದಕ್ಕೆ ನಾವು ಈ ಒಂದು ದೊಡ್ಡ ಆ ಹೋರಾಟವನ್ನು ರೂಪಿಸಬೇಕು. ಈ ದೇಶದಲ್ಲಿ ಮಾಯಾವತಿಯವರು ಈಗಾಗಲೇ ಒಂದು ಕಾಷನ್ ಕೊಟ್ಟಿದ್ದಾರೆ. ಏನಪ್ಪಾ ಅದು ಅಂತಂತಂದ್ರೆ, ಎಲ್ಲಾ ರಾಜ್ಯಗಳಲ್ಲೂ ಬಿ ಎಸ್ ಪಿ ಅವರು ಆರ್ಮ್ಸ್ಟ್ರಾಂಗ್ನ ಕೊಲೆ ಮಾಡಿರೋದನ್ನ ಖಂಡಿಸಿ ಎಲ್ಲ ದೇಶದಲ್ಲೂ, ಈ ದೇಶದ ಎಲ್ಲ ರಾಜ್ಯಗಳಲ್ಲೂ ಹೋರಾಟ ಮಾಡಬೇಕು ಅಂತ ಹೇಳಿದ್ದಾರೆ. ಆ ಕಾರಣಕ್ಕೋಸ್ಕರಾಗಿ ನಾವು ಭೀಮ ಸಂಘಟನೆಗಳ ಮಹಾ ಒಕ್ಕೂಟದಿಂದ ಮೊದಲ ಬಾರಿಗೆ ಗಡಿ ಭಾಗ ಏನು ತಮಿಳುನಾಡು ಮತ್ತು ಕರ್ನಾಟಕ ಮತ್ತು ಗಡಿ ಭಾಗ ಇದೆ, ಈ ಗಡಿ ಭಾಗದಲ್ಲಿ ನಾವು ಒಂದು ಹೋರಾಟ ಮಾಡಿ ಅವ್ರ ಕುಟುಂಬಕ್ಕೆ ಎರಡು ಕೋಟಿ, ಸ್ಟಾಲಿನ್ ಸರ್ಕಾರದಿಂದ ಎರಡು ಕೋಟಿ ಪರಿಹಾರ ಕೊಡಬೇಕು, ಮತ್ತೆ ಅವರು ಸ್ಟಾಲಿನ್ ಸರ್ಕಾರನೇ ಈ ಕೊಲೆ ಮಾಡಿರೋದು ಅಂತಂತೇಳಿ ಖಂಡಿಸ್ತಾ, ಯಾಕೆ ಕಾರಣ ಏನು ಅಂತಂತಂದ್ರೆ ಮೂರನೇ ಆರೋಪಿ ಯಾರಿದ್ನೋ ಅವನ್ನ ನಿನ್ನೆ ಎನ್ಕೌಂಟರ್ ಮಾಡಿ ಸಾಯಿಸಿದ್ದಾರೆ. ಯಾಕೆ ಕಾರಣ? ಅವನು ಸತ್ಯ ಬಾಯ್ ಬಿಡ್ತಾನ ಅಂತಂತೇಳಿ ಅವರು ಸಾಯಿಸಿದ್ರ ಅಂತ ಅನ್ನೋದು ಗುಮಾನಿ ಬರ್ತದೆ. ಅದರಿಂದ ದಯಮಾಡಿ ನಾವು ನಾವು ಹೇಳೋದು ಏನಂತಂತಂದ್ರೆ ಈ ಆರ್ಮ್ಸ್ಟ್ರಾಂಗ್ ಕೊಲೆನ ಸಿ ಬಿ I ತನಿಖೆ ಕೊಡಬೇಕು. ಸಿ ಬಿ ಐನವರು ಯಾವುದೇ ಪಕ್ಷಪಾತ ಇಲ್ಲದೆ ತನಿಖೆ ಮಾಡಿ ಈ ಸರ್ಕಾರದ ವಿರುದ್ಧವಾಗಿ ತೀರ್ಪನ್ನು ಕೊಡಬೇಕಂತ ಬಿಟ್ಟು ನಾನು ಈ ಸರ್ಕಾರ ಈ ಸರ್ಕಾರನ ಒತ್ತಾಯ ಮಾಡ್ತಾ, ಈ ಸ ಅಖಿಲ್ ಸರ್ಕಾರ ಅಂತಂತ ಹೇಳ್ತಾ ನಾನು ಈ ಈ ಮುಖಾಂತರವಾಗಿ ಮಾಧ್ಯಮ ಮಾಧ್ಯಮದವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ಗೌರವಾಧ್ಯಕ್ಷ.
ಏನು ತಮಿಳುನಾಡಿನ ಚೆನ್ನೈಯಲ್ಲಿ ನಡೆದಂಥ ಒಂದು ಘಟನೆ, ಐದನೇ ತಾರೀಕು ನಮ್ಮ ಮುಖಂಡ ಆರ್ಮ್ಸ್ಟ್ರಾಂಗ್ ಅವರು ಅವರ ಗೆಳೆಯರ ಜೊತೆ ಮಾತನಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವ್ರನ್ನ ಅನೇಕ ದಿನಗಳಿಂದ ಫಾಲೋ ಮಾಡ್ತಾ ಇದ್ದಂಥ ಕೆಲವು ಗುಂಡಾ ಪಡೆಗಳು ಅವ್ರನ್ನ ಕೊಂದಾಕ್ತವೆ. ಕೊಂದಾಕಿದ ತಕ್ಷಣ ಅವ್ರನ್ನ ಹಾಸ್ಪಿಟ್ಲಿಗೆ ತೊಗೊಂಡೋಗಿ ಸೇರಿಸ್ತವೆ. ಹಾಸ್ಪಿಟ್ಲಿಗೆ ಹೋಗೋ ಮಾರ್ಗದ ಮಧ್ಯದಲ್ಲಿ ಅವರು ತೀರ್ಕೊತಾರೆ. ಇದು ಒಬ್ಬ ಏನು ನ್ಯಾಷನಲ್ ಪಕ್ಷದ ಅಧ್ಯಕ್ಷನಿಗೆ ಬಂದಂಥ ಒಂದು ದುರ್ಗತಿ ಏನಪ್ಪಾ ಅಂತಂದ್ರೆ, ಆತ ಒಬ್ಬ ಕಾನೂನಿನ ತಜ್ಞ ಆಗಿದ್ದ. ಅನೇಕ ಜನ ಹೈಕೋರ್ಟಲ್ಲಿ ಕೆಲಸ ಮಾಡಿ ಜನರಿಗೆ ನ್ಯಾಯ ದೊರಕಿಸ್ಕೊಡುವಂಥ ಕೆಲಸನೂ ಕೂಡ ಆತ ಮಾಡಿದ್ದ. ಅಂತ ಒಬ್ಬ ಮುಖಂಡನಿಗೆ ಇಂಥ ಒಂದು ದುರ್ಗತಿಯ ಹತ್ಯೆ ಬಂದಿದೆ ಅಂದ್ರೆ ನಾವೆಲ್ಲ ನಮ್ಮ ಗತಿ ಮುಂದೆ ಏನಾಗ್ಬೋದು? ನಾವು ಕೂಡ ಹೋರಾಟಗಾರರು, ಏನೋ ಸಣ್ಣ ಪುಟ್ಟ ದಲಿತರ ಪರ ಬಡವರ ಪರ ಹೋರಾಟ ಮಾಡೋಂಥ ನಮಗೂ ಕೂಡ ಇದೇ ಗತಿ ಬರ್ಬೋದಾ ಅನ್ನೋ ಚಿಂತೆ ಇವತ್ತು ನಮ್ಮನ್ನು ಕಾಡ್ತಾ ಇದೆ. ಇಲ್ಲಿ ಸಮಸ್ಯೆ ಬಂದಿರೋದು ಏನಪ್ಪಾ ಅಂದ್ರೆ, ಎ ಡಿ ಎಂ ಕೆ ಸರ್ಕಾರ ಅಪ್ಟ ದಲಿತ ವಿರೋಧಿ ಆಗಿತ್ತು. ಅದು ಏನು ಮೋದಿರವ್ರನ್ನ ಫಾಲೋ ಮಾಡ್ತಾ ಇತ್ತು. ಮೋದಿ ಸಂವಿಧಾನ ಬದಲಾವಣೆ ಮಾಡ್ತೀನಿ ಅಂತ ಹೊರಟಿತ್ತು. ಅದರಿಂದಾಗಿ ನಾವೆಲ್ಲ ಕೂಡ ಡಿ ಎಂ ಕೆ ಸರ್ಕಾರನ ಬೆಂಬಲಿಸ್ತು. ಯಾಕೆ ಡಿ ಎಂ ಕೆನ ಬೆಂಬಲಿಸ್ತು ಅಂದ್ರೆ, ದ್ರಾವಿಡ ಸಂಸ್ಕೃತಿಯ ಒಂದು ಪಕ್ಷ ಇದು. ಇದರಿಂದಾಗಿ ಪೆರಿಯಾರ್ ಸಿದ್ಧಾಂತದ ಮೇಲೆ ಪ್ರಾರಂಭ ಆದಂತ ಈ ಒಂದು ಡಿ ಎಂ ಕೆ ಸರ್ಕಾರ.
ನಕಲಿ ದ್ರಾವಿಡ ಸರ್ಕಾರಕ್ಕೆ, ನಕಲಿ ದ್ರಾವಿಡ ಸರ್ಕಾರಕ್ಕೆ,
ಪೆರಿಯಾರ್ ಅವರ ತತ್ವ ಸಿದ್ಧಾಂತಗಳ ಮೇಲೆ ಡಿ ಎಂ ಕೆ ಸರ್ಕಾರ ಇದೆ ಅಂತ ನಾವೆಲ್ಲ ಕೂಡ ಭಾವಿಸಿದ್ವು. ಆ ನಿಟ್ಟಲ್ಲಿ ಡಿ ಎಂ ಕೆ ಸರ್ಕಾರ ಅಧಿಕಾರಕ್ಕೆ ಬಂದರೆ ದಲಿತರಿಗೆ ರಕ್ಷಣೆ ಸಿಗುತ್ತೆ ತಮಿಳುನಾಡಲ್ಲಿ ಅಂತ ನಾವೆಲ್ಲ ಕೂಡ ಭಾವಿಸಿ ಇಡೀ ಜನ ತಮಿಳುನಾಡಿನ ಎಲ್ಲ ದಲಿತರು ಕೂಡ ಸಾಮೂಹಿಕವಾಗಿ ಡಿ ಎಂ ಕೆ ಸರ್ಕಾರಕ್ಕೆ ಮತ ನೀಡಿದ್ದು ಕೂಡ ಒಂದು ಹೆಮ್ಮೆಯ ವಿಷಯ. ಅಂತ ಒಂದು ಸಂದರ್ಭದಲ್ಲಿ ಅಧಿಕಾರಕ್ಕೆ ತಂದಂಥ ಜನನ, ದಲಿತರನ್ನು, ವಿಶೇಷವಾಗಿ ದಲಿತರನ್ನ ಇವತ್ತು ಡಿ ಎಂ ಕೆ ಸರ್ಕಾರ ತುಳಿತಾ ಇದೆ. ಡಿ ಎಂ ಕೆ ಸರ್ಕಾರ ಉಳ್ಳವರ ಪರವಾಗಿ ಕೆಲಸ ಮಾಡ್ತಾ ಇದೆ, ರೌಡಿಗಳ ಪರವಾಗಿ ಕೆಲಸ ಮಾಡ್ತಾ ಇದೆ, ದಲಿತರನ್ನ ಶೋಷಣೆ ಮಾಡ್ತಾ ಇದೆ, ಎಲ್ಲ ಕಡೆ ದಲಿತರ ಮೇಲೆ ದೌರ್ಜನ್ಯ ನಡೀತಾ ಇದೆ, ದಲಿತರ ಕೊಲೆಗಳು ನಡೀತಾ ಇವೆ, ದಲಿತ ಹೆಣ್ಣು ಮಕ್ಕಳ ಮಾನಭಂಗ ನಡೀತಾ ಇದೆ. ಸರ್ಕಾರ ಇದೆಯೋ ಇಲ್ವೋ ಅನ್ನೋ ಅನುಮಾನ ನಮ್ಮನ್ನು ಇವತ್ತು ಕಾಡ್ತಾ ಇದೆ. ಆ ನಿಟ್ಟಲ್ಲಿ ತಮಿಳುನಾಡಿನ ಗಡಿ ಭಾಗದಲ್ಲಿ ಇರತಕ್ಕಂಥ ಅತ್ತಿಬೆಲೆಯಲ್ಲಿ ನಾವಿವತ್ತು ಒಂದು ಹೋರಾಟನ ಭೀಮಾ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಒಂದು ಹೋರಾಟ ನಂಬ್ಕೊಂಡಿದ್ದೇವೆ. ಏನು ಆರ್ಮ್ಸ್ಟ್ರಾಂಗ್ ಬಂದ ಬಂದಂತ ಗತಿ ನಮ್ಗೆ ಯಾರಿಗೂ ಕೂಡ ಬರಬಾರ್ದು, ರಕ್ಷಣೆ ಕೊಡಬೇಕು, ಎಲ್ಲ ಹೋರಾಟಗಾರರಿಗೂ ಕೂಡ ರಕ್ಷಣೆ ಸಿಗಬೇಕು, ಎಲ್ಲ ಹೋರಾಟಗಾರರು ಕೂಡ ಜನರ ಪರವಾಗಿ ಹೋರಾಟ ಮಾಡುವಂಥವ್ರಿಗೆಲ್ಲರಿಗೂ ಕೂಡ ಇಂಥ ಗತಿಗಳು ಬಂದರೆ ನಾವ್ಯಾರು ಕೂಡ ಜನರ ಪರವಾಗಿ ಹೋರಾಟ ಮಾಡೋಕ್ಕಾಗಲ್ಲ. ಆ ನಿಟ್ಟಲ್ಲಿ ಇವತ್ತು ಏನು ನಿಜವಾದ ಕ ಯಾರು ಹತ್ಯೆ ಮಾಡಿದ್ದಾರೆ ಆರ್ಮ್ಸ್ಟ್ರಾಂಗ್ನ ಕೂಡಲೇ ಬಂಧಿಸಬೇಕು, ಅವ್ರನ್ನ ತಮಿಳುನಾಡಿಂದ ಗಡಿಪಾರು ಮಾಡಬೇಕು. ಸರ್ಕಾರ ಇದರ ಬಗ್ಗೆ ಏನಾದರೂ ನಿರ್ಲಕ್ಷ್ಯ ಏನಾದರೂ ತೋರಿದೆ ಆದರೆ ಮುಂದಿನ ದಿನಗಳಲ್ಲಿ ದಲಿತರು ಡಿ ಎಂ ಕೆ ಸರ್ಕಾರ ತಿರಸ್ಕರಿಸಬೇಕಾಗುತ್ತೆ. ಡಿ ಡಿ ಎಂ ಕೆ ಸರ್ಕಾರದ ವಿರುದ್ಧ ಎಲ್ಲ ಕಡೆನೂ ಕೂಡ ನಾವು ಹೋರಾಟಗಳನ್ನು ಮಾಡ್ತೇವೆ ಅಂತ ಭೀಮ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಮರಿಯಪ್ಪ, ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ರಾಜ್ಯಾಧ್ಯಕ್ಷ. ಈಗ ನಮಗೆ ಇವು ಈಗ ತಾನ ಬಂದ ಬಂದ ಮೆಸೇಜ್ ಪ್ರಕಾರ ಇಡೀ ರಾಜ್ಯದಾದ್ಯಂತ ಬಿ ಎಸ್ ಪಿ ಮೇಡಮ್ ಅವರು ಇವತ್ತು ಆದೇಶ ಕೊಟ್ಟಿದ್ದಾರೆ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಬಿ ಎಸ್ ಪಿ ಮುಖಂಡನ ಹತ್ಯೆ ಖಂಡಿಸಿ ಹೋರಾಟ ಮಾಡಬೇಕು ಅಂತ. ಅದು ನಮ್ಗೆ ಈಗ ಗೊತ್ತಾದಂಥ ವಿಷಯ. ಈ ನಿಟ್ಟಲ್ಲಿ ಅವರು ಕೂಡ ಎಚ್ಚೆತ್ಕೋತಾ ಇದ್ದಾರೆ. ಎಚ್ಚೆತ್ಕೊಂಡು ಅವರು ಕೂಡ ಇದ್ರ ಪೂರಕವಾಗಿ ಹೋರಾಟಗಳನ್ನ ರೂಪಿಸೋದಕ್ಕೆ ಸಿದ್ಧರಾಗಿದ್ದಾರೆ ಅನ್ನೋ ವಿಷಯ ನಮಗೂ ಕೂಡ ಅದನ್ನು ಕಾಡ್ತಾ ಇತ್ತು. ಯಾಕೆಂದ್ರೆ ನಾವು ಕೂಡ ಇಷ್ಟು ತಡ ಮಾಡೋದಕ್ಕೆ ಮುಖ್ಯ ಕಾರಣ ನಾವೇನು ಒಬ್ಬ ಬಿ ಎಸ್ ಪಿ ಅಧ್ಯಕ್ಷನಿಗೆ ಅಲ್ಲೇ ನಡೆದಿದೆ, ಬಿ ಎಸ್ ಪಿನವರು ಬೀದಿಗಿಳಿದು ಹೋರಾಟ ಮಾಡಬೇಕು, ನಾವ್ಯಾಕೆ ಬೀದಿಗಿಳಿಬೇಕು ಅನ್ನೋ ಒಂದು ನಿಟ್ಟಲ್ಲಿ ನಾವು ಕೂಡ ಇಷ್ಟು ತಡ ಮಾಡಿದ್ದಕ್ಕೆ ಕಾರಣ ಇದೆ. ಅವ್ರೇನಾದ್ರು ಮಾಡಿದ್ರೆ ನಾವೆಲ್ಲ ಒಟ್ಟಿಗೆ ಸೇರ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕೆ ನಾವು ತಡ ಮಾಡಿದ್ವು. ಅವರು ತಡ ಮಾಡಿದ್ದರಿಂದಾಗಿ ನಾವೇ ಬೀದಿಗಿಳಿದಿದ್ದು ಕೂಡ ಒಕ್ಕೂಟ ಒಂದು ತೀರ್ಮಾನ ತಗೊಂಡು ಮೂರೇ ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದು. ಶನಿವಾರ ಮೀಟಿಂಗ್ ಮಾಡಿದ್ವು, ಕಾರ್ಯಕ್ರಮನ ಇಮ್ಮಿಡಿಯೇಟ್ ರೂಪಿಸಿ ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ವಿ. ನಮ್ಮ ಶಕ್ತಿ ಮೀರಿ ಇದನ್ನ ಒಂದು ಯಶಸ್ಸನ್ನ ಕಾಣಿಸಿದ್ದೇವೆ. ಇದಕ್ಕೆ ಮಾಧ್ಯಮಗಳು ಒಳ್ಳೆ ಸ್ಪಂದನೆ ಕೊಟ್ಟಿದ್ದಾವೆ. ಮಾಧ್ಯಮಗಳು ಕೂಡ ಆ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. Thank you.
ಏನು ಇತ್ತೀಚೆಗೆ ತಮಿಳುನಾಡಿನಲ್ಲಿ ನಡೆದಂಥ ಒಬ್ಬ ಬಹುಜನ ನಾಯಕ ಆರ್ಮ್ಸ್ಟ್ರಾಂಗ್ ಅವರ ಕೊಲೆಯನ್ನು ಖಂಡಿಸಿ ಇವತ್ತು ಇಲ್ಲಿ ಕರ್ನಾಟಕದ ಗಡಿ ಭಾಗದಲ್ಲಿ ಏನು ಭೀಮಾ ಸಂಘಟನೆ ಮಹಾ ಒಕ್ಕೂಟದ ವತಿಯಿಂದ ಹಮ್ಮಿಕೊಂಡಿರುವಂತಹ ಈ ಹೋರಾಟದಲ್ಲಿ ಅನೇಕ ಮುಖಂಡರುಗಳು ಇವತ್ತು ಭಾಗವಹಿಸಿ ಈಗಾಗಲೇ ಒಂದು ಪ್ರತಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಒಬ್ಬ ತಮಿಳುನಾಡು ಸರ್ ತಮಿಳುನಾಡಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲ ಅನ್ನೋದು ಈಗ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಒಬ್ಬ ಹೆಸರಾಂತ ನಾಯಕ, ಬಹುಜನ ನಾಯಕ ಇವತ್ತು ಅಂಥವ್ರಿಗೆ ರಕ್ಷಣೆ ಇಲ್ಲ, ಅಂಥವ್ರನ್ನ ಕೊಲೆ ಮಾಡಿದವರಂಥ ಕಿಡಿಗೇಡಿಗಳನ್ನ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ. ಕೂಡಲೇ ಬಂಧಿಸಬೇಕು, ಕಠಿಣವಾದ ಶಿಕ್ಷೆಯನ್ನು ಕೊಡಬೇಕು. ಯಾಕಂದರೆ ಇವತ್ತು ಸಂಘಟನೆಗಳು ಕೂಡ ಒಂದು ಒಂದು ನಾಯಕನ ಕಳ್ಕೊಂಡಿದ್ದೇವೆ, ಆ ಕೊಲೆ ಆಗಿದೆ, ಅದ್ರ ಬಗ್ಗೆ ಇವತ್ತು ನಾಯಕರು ಚಿಂತೆ ಮಾಡಬೇಕಾಗಿದೆ. ಯಾಕಂದರೆ ಇವತ್ತು ರಾಜ್ಯದ ತಮಿಳುನಾಡಲ್ಲಿ ದಲಿತ ಸಂಘಟನೆಗಳಾಗ್ಬೋದು, ರಾಜ್ಯದ ದಲಿತ ಸಂಘಟನೆಗಳಾಗ್ಬೋದು, ಇವತ್ತು ಎಲ್ಲ ಕೂಡ ಅದ್ರ ಬಗ್ಗೆ ಯೋಚನೆ ಆಲೋಚನೆ ಮಾಡಬೇಕು. ಒಬ್ಬ ನಾಯಕನ, ದಲಿತ ನಾಯಕನ ಕಗ್ಗೊಲೆ ಮಾಡ್ತಾರಂದ್ರೆ ಮುಂದಿನ ದಿನಗಳಲ್ಲಿ ಪರಿಸ್ಥಿತಿ ಯಾವ ರೀತಿ ಇರ್ತದೆ ಅನ್ನೋ ಕೂಡ ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ನಾವೆಲ್ಲ ದಲಿತ ಮುಖಂಡರ ಬಗ್ಗೆ ಚಿಂತನೆ ಮಾಡಬೇಕು, ಎಚ್ಚೆತ್ಕೊಳ್ಬೇಕು. ಇಂಥ ಒಂದು ಘಟನೆ ಖಂಡಿಸಿಲ್ಲ ಅಂದರೆ ನಾವು ಇನ್ಯಾವ ಘಟನೆ ಖಂಡಿಸ್ಬೇಕು? ಒಬ್ಬ ದಲಿತ ನಾಯಕನನ್ನ ಆಡಗಲ ಹತ್ಯೆ ಮಾಡ್ತಾರಂದ್ರೆ ಇದು ಯಾವ ರೀತಿ ನಾವು ಯಾವ ಪ್ರಜಾಪ್ರಭುತ್ವದಲ್ಲಿ ಇದ್ದೀವಿ ಅಂತ ಕೂಡ ನಾವು ಆಲೋಚನೆ ಮಾಡಬೇಕಾಗಿದೆ. ಹಾಗಾಗಿ ಯಾಕಂದರೆ ನಿರಂತರವಾಗಿ ಯಾವುದೇ ಸರ್ಕಾರ ಇರಲಿ, ನಿರಂತರವಾಗಿ ದಲಿತರ ಅಲ್ಲ ದಲಿತರ ಮೇಲೆ ಹಲ್ಲೆಗಳು ಹಲ್ಲೆಗಳು ಮತ್ತು ಅತ್ಯಾಚಾರಗಳು ನಿರಂತರವಾಗಿದ್ದಾವೆ. ಇದನ್ನು ನಾವು ಮುಂದಿನ ದಿನಗಳಲ್ಲಿ ನಾಯಕರುಗಳು ಖಂಡಿಸಿಲ್ಲ ಅಂದರೆ ಮುಂದೆ ಹಂತಹಂತವಾಗಿ ಇಂಥ ಘಟನೆಗಳು ಇನ್ನೂ ಹೆಚ್ಚಾಗ್ತವೆ. ಹಾಗಾಗಿ ಈ ಬಗ್ಗೆ ಎಲ್ಲರೂ ಕೂಡ ಆಲೋಚನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇದನ್ನು ಒಂದು ಒಂದು ಎಲ್ಲ ಒಟ್ಟಾಗಿ ಸೇರಿ ಒಂದು ಬೃಹತ್ತಾದಂಥ ಹೋರಾಟವನ್ನು, ಯಾಕಂದರೆ ನಾವು ಹಿಂದೆ ಮಲ್ಲಿಕಾರ್ಜುನ ಪಾಟೀಲ್ ಅವರು ಒಂದು ಸಣ್ಣ ಹೇಳಿಕೆ ಕೊಟ್ಟಿದ್ದಕ್ಕಾಗಿ ಇವತ್ತು ಇಡೀ ರಾಜ್ಯ ಎಲ್ಲ ಜನ ಎಚ್ಚೆತ್ಕೊಂಡ್ರು. ಇವತ್ತು ಏನು ಬಹುಜನ ನಾಯಕ ದಲಿತರ ಪರವಾಗಿ ಇವತ್ತು ತಮಿಳುನಾಡಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆಯನ್ನು ಸಹಿಸಿದಂತಹ ಕೆಲವು ಶಕ್ತಿಗಳು ಇವತ್ತು ಮುನ್ನಾರ ಮಾಡಿದ್ದಾವೆ. ಹಾಗಾಗಿ ಇಂಥ ಘಟನೆ ಮರುಕಳಿಸಬಾರ್ದು. ಆ ಮರುಕಳಿಸಬಾರ್ದು ಅಂದರೆ ನಾವೆಲ್ಲ ಕೂಡ ಸಂಘಟನೆ ಮುಖಂಡರುಗಳು ಒಂದಾಗಿ ಈ ಒಂದು ಘಟನೆ ಖಂಡಿಸಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಎಲ್ಲ ಕೂಡ ಆಲೋಚನೆ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಜೈ ಭೀಮ್. ನನ್ನ ಹೆಸರು ಬೆಳ್ತೂರು ವೆಂಕಟೇಶ್ ಅಂತೇಳಿ, ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ರಾಜ್ಯಾಧ್ಯಕ್ಷರು. ಜೈ ಭೀಮ್.
ಏನಿವತ್ತು ನಾವು ತಮಿಳುನಾಡಿನ ಹೊಸೂರು ಮತ್ತು ಅತ್ತಿಬೆಲೆಯ ಗಡಿ ಭಾಗದಲ್ಲಿ ಇವತ್ತಿನ ದಿವಸ ನಾವು ಅರ್ಮಾಸ್ಟ್ರಾಂಗ್ ಅನ್ನೋ ಒಂದು ಮಹಾನ್ ದಲಿತ ನಾಯಕನ ತಮಿಳುನಾಡಿನಲ್ಲಿ ಹತ್ಯೆಯನ್ನು ಖಂಡಿಸಿ ಇವತ್ತು ನಾವು ಭೀಮ ಸಂಘಟನೆಗಳ ಮಹಾ ಒಕ್ಕೂಟ ವತಿಯಿಂದ ನಾವು ಇಲ್ಲಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಕಾರಣ, ನಮಗೆ ಸ್ವತಂತ್ರ ಬಂದು ಅರವತ್ತೇಳು ಅರವತ್ತೆಂಟು ವರ್ಷಗಳ ಕಾಲ ಕಳೆದಿದ್ರು ಕೂಡ ಇಂದಿಗೂ ಕೂಡ ಅತ್ಯಾಚಾರ, ಕೊಲೆಗಳು ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು. ನಾವುಗಳು ಯಾವುದೇ ಕಾರಣಕ್ಕೂ ಕೂಡ ಬೆಳೀಲಿಕ್ಕೆ ಅವಕಾಶಗಳನ್ನು ಕೂಡ ಕೊಡ್ತಾ ಇಲ್ಲ. ನಾವು ಬೆಳೆಯಕ್ಕೆ ಹೋದರೂ ಕೂಡ ಅವರು ಅದನ್ನು ಸಹಿಸ್ಕೊಳ್ತಕ್ಕಂಥ ಮನಸ್ಥಿತಿ ಇಲ್ಲ. ಹಾಗಾಗಿ ಇವತ್ತು ಏನು ಅರ್ಮಾಸ್ಟ್ರಾಂಗ್ ಅವರನ್ನು ಕೊಲೆಗೈತಿರ್ತಕ್ಕಂಥ ಆ ಒಂದು ಕೃತ್ಯವನ್ನು ಎಸ ಎಸಗಿರ್ತಕ್ಕಂಥ ಅಂಥ ವ್ಯಕ್ತಿಗಳನ್ನು ಕೂಡಲೇ ಆ ಏನು ಸ್ಟಾಲಿನ್ ಸರ್ಕಾರ, ತಮಿಳುನಾಡಿನ ಸರ್ಕಾರ ಇವತ್ತು ಬಂಧಿಸಬೇಕು. ಅವರನ್ನು ಕಠಿಣ ಶಿಕ್ಷೆ ಕೊಡಬೇಕು. ಅವರಿಗೆ ಅವರನ್ನು ಅವರ ಕುಟುಂಬಕ್ಕೆ ಎರಡು ಕೋಟಿ ರೂಪಾಯಿಗಳ ಒಂದು ಸಹಾಯಧನವನ್ನು ಕೂಡ ಕೊಡಬೇಕು ಅಂತಂದ್ಬಿಟ್ಟು ಹೇಳಿ ನಾವು ಈ ಸಂದರ್ಭದಲ್ಲಿ ನಾವು ಒತ್ತಾಯಿಸ್ತಾ ಇದ್ದೇವೆ. ಹಾಗೇನೆ ಏನು ಈ ತಮಿಳುನಾಡು ಸರ್ಕಾರ ಇಂಥ ಒಂದು ಒಳ್ಳೆಯ ವ್ಯಕ್ತಿ, ಅವರು ವಿದ್ಯಾಭ್ಯಾಸವನ್ನು ಮಾಡಿ ನಂತರ ಅವರು ಒಂದು ವಕೀಲರ ಪದವಿಯನ್ನು ಕೂಡ ತಗೊಂಡು ಅನೇಕ ವಕೀಲರನ್ನು ಕೂಡ ಅವರು ತಯಾರಿ ಮಾಡಿ ಒಳ್ಳೆ ಬಡತನದಲ್ಲಿರ್ತಕ್ಕಂಥವರಿಗೆ ಸಹಾಯಗಳನ್ನು ಮಾಡಿ ಸಾಮಾಜಿಕವಾಗಿರ್ತಕ್ಕಂಥ ಕೆಲಸಗಳನ್ನು ಮಾಡಿ ಅವರು ಒಂದು ಉನ್ನತ ಸ್ಥಾನಕ್ಕೆ ರಾಜಕೀಯವಾಗಿ ಕೂಡ ಅವರು ಮುನ್ನಡೆದಿದ್ರು. ಅಂಥ ಒಂದು ವ್ಯಕ್ತಿಯನ್ನ ಸಹಿಸಲಾರದೆ ಅವರು ಈ ದುಷ್ಕರ್ಮಿಗಳು ಕೊಲೆಗೈದಿರ್ತಕ್ಕಂಥದ್ದು ಖಂಡನೀಯ. ಹಾಗಾಗಿ ನಾವೊಂದು ಇಂದ ஒரு ತಮಿಳುನಾಡು ಗೌರ್ಮೆಂಟ್ಲೆ ನಾವೊರು நாங்கள் இந்த கர்நாடகா ಗಡಿ ಭಾಗத்தில் தமிழ்நாடுக்கு நாங்கள் ஒரு எச்சரிக்கை என்ன கொடுத்துட்டு இருக்கோம். ஸ்டாலின் கவர்மெண்ட்டு, நீங்கள் இந்த ஒரு தலித்த ஒரு ವ್ಯಕ್ತಿயை நீங்கள் எல்லாம் கூட அது என்ன மர்டர் பண்ணியிருக்காங்க, அந்த ஒரு ஆளை நீங்கள் எல்லாம் கூட அவங்கள வந்து தீவிரமாக கண்டிக்கணும், அவங்கள வந்து அரெஸ்ட் பண்ணணும், ஜெயிலில் வைக்கணும், அவங்களுக்கு அந்த குடும்பத்துக்கு ரெண்டு கோடி ரூபாய் அனுதானம் ஒன்று கூட கொடுக்கணும் அப்படின்னு சொல்லிட்டு நாங்கள் இந்த ஒரு சமயத்தில் நாங்கள் அவங்களுக்கு எச்சரிக்கை கொடுத்துட்ருக்கோம். தயவு செஞ்சு இன்னும் இந்த மாதிரி தலித்த குடும்பத்துக்கு அந்த தமிழ்நாடு கவர்மெண்ட்டு பிரத்யேகமாக ஒரு கானூனு ತಿದ್ದುಪಡಿயை வாங்கிட்டு வரணும். எல்லா ರೀತಿಯಲ್ಲೂ ಕೂಡ எங்கள் தலித்த குடும்பத்துக்கு ஒரு ரட்சணை கொடுக்கணும் அப்படின்னு சொல்லிட்டு நான் இந்த சந்தர்ப்பத்தில் நான் சொல்லிட்டு இருக்கேன். நான் வந்து பீம ಸಂಘಟನೆ ಮಹಾ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾತಾಡ್ತಾ ಇದ್ದೇನೆ. ಜೈ ಭೀಮ್.